ನೀವು ರಕ್ಷಿತಾ ಮೇಡಮ್ ಅವ್ರನ್ನ ಅನುಕರಣೆ ಮಾಡಬೇಕು ಅಂತ ಹೇಳಿ ಅವತ್ತಿಂದ ಕೇಳ್ಕೊತಾ ಇದ್ದಾರೆ ನಮ್ಮ ಆಡಿಯನ್ಸ್. ದಯವಿಟ್ಟು ಒಂದೇ ಒಂದ್ಸಲಿ ರಕ್ಷಿ ತಾಂಬೆ ಅವ್ರನ್ನ ವೇದಿಕೆ ಮೇಲೆ ತಗೊಬರ್ಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ.
ಗಾಳಿ ಬರ್ತಾ ಇಲ್ಲ ಕಣೋ. ಗಾಳಿ ಇವತ್ತು ಬರುತ್ತಾ, ನಾಳೆ ಬರುತ್ತಾ? ಏ, ಯಾರು ಇವನು, ಯಾಕೋ ಹಿಂಗ್ ಮಾಡ್ತಾನೆ? ಬಟ್ ಎಷ್ಟು ಜನ ಸೇರಿದಿರಪ್ಪ, ನಂಗೆ ಬಹಳ ಖುಷಿ ಆಯ್ತು. Thank you so much. ಬರ್ಲಾ?
ಬರ್ಲೇ ಜೋರಾದ ಚಪ್ಪಾಳೆ ನಮ್ಮ ಸೂರಜ್ ಅವ್ರಿಗೆ.
ಇಲ್ಲ, ಟಕಲಿ ಟಕಲಿ ಟಂಪ್ಲೇಟು 1000 ಜನ ಅಲ್ಟಿಮೇಟ್. ಇಷ್ಟೇನಾ? ಇದು ಸಾಲಾಗಲ್ಲ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಕಿ, ಬೋಲೋ ಡಾಕ್ಟರ್ ರಾಜ್ಕುಮಾರ್ ಕಿ, ಬೋಲೋ ಕಾರ್ಕಳ ವೀರಪ್ಪನ್ ಕಿ. ಯಾರದು ಜೈ ಹೇಳಿದ್ದು? ಅವ್ರು ಸಿಕ್ಕಿದ್ರೆ ಎಲ್ರಿಗೂ ಜೈ ಹೇಳುದಾ? ಇರ್ಲಿ, ಪರವಾಗಿಲ್ಲ. ಸೊ ಎಲ್ರಿಗೂ thank you so much. ನಿಜವಾಗ್ಲೂ ನೀವೆಲ್ಲರೂ ನೋಡೋದೊಂದು ಭಾಗ್ಯ ನನಗೆ ಸಿಕ್ತು. ಸೊ ಎಲ್ಲರೂ ತುಂಬಾ ಖುಷಿಯಿಂದ, ತುಂಬಾ ನಗ್ನಗ್ತಾ, ತುಂಬಾ ಪ್ರೀತಿಯಿಂದ ನಿಮ್ಮ ಮಕ್ಕಳ ಪರ್ಫಾರ್ಮೆನ್ಸ್ ಇರ್ಬೋದು, ಮಕ್ಕಳಿಗೆ ಸಿಗೋ ಪ್ರೈಸ್ ಇರ್ಬೋದು, ಸೊ ಅದನ್ನ ನೋಡ್ಲಿಕ್ಕೆ ಕೂತಿದ್ದೀರಾ. ಸೊ ಇವತ್ತು ನಾನು ಇಲ್ಲಿದ್ದೀನಿ ಅಂದ್ರೆ ನನಗೆ ಕಾರಣ ನಮ್ಮ ತಂದೆ ತಾಯಿ. ಸೊ ಅವರು ಸೇಮ್ ನೀವೇ ನಿಮ್ಮ ಮಕ್ಕಳಿಗೆ ಸಪೋರ್ಟ್ ಮಾಡ್ತಿದ್ರಿ, ಸೇಮ್ ಸಪೋರ್ಟ್ ಮಾಡೋರು. ಸೊ ಅವರ ಆಶೀರ್ವಾದದಿಂದ ಇವತ್ತು ನಾನಿಲ್ಲಿದ್ದೀನಿ. ಸೊ ನಿಮ್ಮೆಲ್ಲರೂ ಕೇಳ್ಕೊಳ್ಳೋದಿಷ್ಟೇ. ಸೊ ಇಲ್ಲಿ ತುಂಬಾ ಮಕ್ಕಳಿದ್ದಾರೆ, ಡ್ಯಾನ್ಸರ್ಸ್ ಇರ್ಬೋದು, ಸಿಂಗರ್ಸ್ ಇರ್ಬೋದು, ಆಕ್ಟರ್ಸ್ ಇರ್ಬೋದು, ಎನಿಥಿಂಗ್. ಸೊ ಅಲ್ಟಿಮೇಟ್ಲಿ ಸಪೋರ್ಟ್ ನಿಮ್ಮ ಕೈಯಲ್ಲಿದೆ. ನಿಮ್ಮ ಆಶೀರ್ವಾದ ಇದ್ರೆ ಖಂಡಿತವಾಗ್ಲೂ ದೊಡ್ಡ ದೊಡ್ಡ ಸಿಂಗರ್ಸ್, ಡ್ಯಾನ್ಸರ್ಸ್, ಆಕ್ಟರ್ಸ್ ಆಗ್ಲಿಕ್ಕೆ ಸಾಧ್ಯ ಇದೆ. ಆದ್ರೂ ನನಗೆ ಬಹಳ ಬೇಜಾರೇನಂದ್ರೆ, ನಾನು ಯಾವ ಕಾರ್ಯಕ್ರಮಕ್ಕೆ ಹೋದ್ರು ತುಂಬಾ ಕಮ್ಮಿ ಜನ ನನ್ನ ಹೆಸರಿಟ್ಟು ಕರೆಯೋದು. ಎಲ್ಲರೂ ಡುಮ್ಮ ಬಂದ, ಕರಿಯ ಬಂದ ಅಂತಾರೆ. ಸೊ ಅವರೆಲ್ರಿಗೂ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಕಪ್ಪು ಕಪ್ಪು ಎಂದು ಕಕ್ಕಬೇಡು ಮನುಜ. ಕಪ್ಪಿನಲ್ಲಿ ಅತಿ ದೊಡ್ಡ ಕಪ್ಪು ಯಾವುದು? ವಿಶ್ವಕಪ್ಪು. ಮೂರು ಲೋಕದ ಪುರಂದರ ವಿಠಲ ಮೂರ್ತಿಯ ಬಣ್ಣ ಕೂಡ ಕಪ್ಪು. ನೀವು ಕುಡಿಯುವ ಪೆಪ್ಸಿ ಕಪ್ಪು, ತಿನ್ನುವ ಚೊಕಬಾರ್ ಕಪ್ಪು. ಮತ್ತೆ ನಾನು ಕಪ್ಪಿದ್ದಲ್ಲಿ ಏನ್ ನನ್ನ ತಪ್ಪು? ಏನಿಲ್ಲಲ್ಲಕ್ಕ. ಇನ್ನಾದ್ರೂ ನನ್ನ ಮದುವೆ ಆಗ್ಲಿಕ್ಕೆ ಯಾರಾದ್ರೂ ಒಪ್ಪು ಒಪ್ಪು ಒಪ್ಪು. ಯಾರಿಲ್ವಾ? ಪರವಾಗಿಲ್ಲ, ಇದು ಬಿಡಿ. ಆಕ್ಚುಲಿ ಹೇಳಿದ್ರೆ ನಮ್ಮ ತಂದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇರೋದು. ಸೊ ಅವ್ರಿಗೊಂದು ಆಸೆ ಇತ್ತು, ನಮ್ಮಗ ಫ್ಯೂಚರ್ ಅಲ್ಲಿ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಪೊಲೀಸ್ ಆಗ್ಬೇಕು ಅಂತ. ಸೊ ನೀವ್ ಹೇಳಿ, ಇದೊಂದು ಡಾಕ್ಟರ್ ಆಗೋ ಮುಖನ? ಅಲ್ಲಲ್ಲ, ನಾನು ಡಾಕ್ಟರ್ ಆದ್ರೆ ನನ್ನ ಕೈಯಲ್ಲಿ ಅದು ಎಷ್ಟು ಜನ ಸತ್ತೋಯ್ತಿದ್ರು ಏನಪ್ಪ ಬಿಡಿ. ಇಂಜಿನಿಯರ್ ಆದ್ರೆ ಎಷ್ಟು ಬಿಲ್ಡಿಂಗ್ಗಳು ಬೀಳ್ತಿತ್ತೋ ಏನೋ. ಸರಿ, ನಮ್ಮ ಸರ್ ತರ ಏನಾದ್ರು ನಾನೊಂದು ಪೊಲೀಸ್ ಆಗ್ತಿದ್ರೆ ಈ ಹೊಟ್ಟೆ ಬಿಡ್ಕೊಂಡು ಎಲ್ಲನ್ನ ಕಳ್ಳರು ಹಿಡಿಯೋಕೆ ಹೋಗುದು ಇಲ್ಲ. ಇರ್ಲಿ. ಸೊ Balram sir, thank you so much sir. So ನಿಮ್ಮಿಂದ ಇವತ್ತು ಇಲ್ಲಿಗೆ ಬರೋದಂಗಾಯ್ತು. ಸೊ ಇಡೀ ನಮ್ಮ the Indian future school ಎಲ್ಲ ಸ್ಟೂಡೆಂಟ್ಸ್ಗೆ, ಎಲ್ಲ ಪ್ಯಾರೆಂಟ್ಸ್ಗೆ thank you so much, thank you so much. ಎಲ್ರಿಗೂ ಒಳ್ಳೇದಾಗಲಿ. ಕೊನೆದಾಗ ಒಂದು ಮಾತು ಹೇಳ್ತೀನಿ. ಚಿಕ್ಕವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ್ಮೇಲೆ ಹೆಣ್ಣು ಕೊಡ್ತ ಮೇಲೆ, ಸತ್ತ ಮೇಲೆ ಮಣ್ಣು ಕೊಡ್ತಾರೆ. ಕೊಡ್ಲಿಕ್ಕೆ ಅಂದ್ರೆ ನೀವು, ಆದ್ರೆ ನಮ್ಮಂತ ಕಲಾವಿದರ ಜೀವನಕ್ಕೆ ಬಣ್ಣ ಕೊಡೋರು ನೀವು. ಸೊ ನಿಮ್ಮ ಸಪೋರ್ಟು, ನಿಮ್ಮ ಆರೈಕೆ ಹೀಗೆ ಇರಲಿ. Thank you so much, love you all.